ನಿಮ್ಮ ಮನೆಗೆ ಬತ್ತದ ತೋರಣ ಬಾಗಿಲಲ್ಲಿ ಇದ್ರೆ ಎಷ್ಟೆಲ್ಲ ಲಾಭಗಳಿವೆ ಗೊತ್ತಾ? ಈ ತೋರಣ ಮನೆಯಲ್ಲಿ ಕಟ್ಟಿದ್ರೆ ಏನು ಪ್ರಯೋಜನ ಇದೆ? ಹಾಗೆ ರಾಶಿಯವರ ಮನೆಯಲ್ಲಿ ಬತ್ತದ ತೋರಣ ಕಟ್ಟಿದ್ರೆ ಕೋಟ್ಯಾಧಿಪತಿಗಳಾಗ್ತಾರೆ. ಇದರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತರಾಗಿದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ. ಹಾಗೇನೆ ವಿಡಿಯೋ ಕೊನೆಯಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೌದು, ಬಾಗಿಲಲ್ಲಿ ಬತ್ತದ ತೋರಣ ಪ್ರತಿಯೊಬ್ಬರ ಮನೆಯ ಬಾಗಿಲಲ್ಲಿಯೂ ಕೂಡ ಬತ್ತದ ತೋರಣಗಳನ್ನ ಕಾಣ್ತೇವೆ. ಅಲಂಕಾರಿಕವಾಗಿಯೂ ಕೂಡ ಅದನ್ನ ಬಳಸ್ತಾರೆ. ಹಳ್ಳಿ ಕಡೆ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಬತ್ತದ ತೋರಣಗಳನ್ನ ನೋಡ್ತೇವೆ. ಬತ್ತದ ತೋರಣಗಳನ್ನ ಮನೆಯಲ್ಲಿ ಕಟ್ಟೋದ್ರಿಂದ ವಾಸ್ತು ದೋಷಗಳು ನಿವಾರಣೆಯಾಗ್ತದೆ ಮತ್ತು ತುಂಬಾ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾಗುತ್ತೆ. ನಿಮಗೆ ಯಾವುದಾದ್ರೂ ಸಮಸ್ಯೆಗಳೊಂದಿಗೆ ದೀರ್ಘಕಾಲದಿಂದ ಕಾಡ್ತಾ ಇದ್ರೆ ಬತ್ತದ ತೋರಣಗಳನ್ನ ಮನೆಯಲ್ಲಿ ಕಟ್ಟೋದ್ರಿಂದ ಸಮಸ್ಯೆಯಿಂದ ದೂರ ಮಾಡಿಕೊಳ್ಬಹುದು. ವಾಸ್ತು ದೋಷಗಳು ನಿಮ್ಮ ಮನೆಯಲ್ಲಿ ಕಾಡ್ತಾ ಇದ್ರೆ ಆ ದೋಷಗಳು ನಿವಾರಣೆಯಾಗೋಕೆ ಬತ್ತದ ತೋರಣವನ್ನ ಮನೆಯಲ್ಲಿ ಕಟ್ಟೋದ್ರಿಂದ ತುಂಬಾನೇ ಶುಭವಾಗುತ್ತೆ. ಬತ್ತದ ತೋರಣವನ್ನ ಮನೆಯಲ್ಲಿ ಕಟ್ಟೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿಗಳು ಸದಾ ಮನೆಯಲ್ಲಿ ನೆಲೆಸಲಿ ಎಂಬುವ ಕಾರಣಕ್ಕೆ ಬತ್ತದ ತೋರಣಗಳನ್ನ ಮನೆಯಲ್ಲಿ ಕಟ್ತಾರೆ. ಈ ರೀತಿಯ ತೋರಣಗಳನ್ನ ಕಟ್ಟೋದ್ರಿಂದ ಮನೆಯಲ್ಲಿ ತುಂಬಾನೇ ಅಭಿವೃದ್ಧಿಯಾಗೋಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳನ್ನ ಅನುಭವಿಸುತ್ತಿದ್ರೆ ಅಡೆತಡೆಗಳು ಕೂಡ ದೂರವಾಗುತ್ತೆ ಮತ್ತು ಸುಖ, ಶಾಂತಿ, ನೆಮ್ಮದಿ ನೆಲೆಸೋಕೆ ಸಾಧ್ಯವಾಗುತ್ತೆ. ಈ ಬತ್ತದ ತೋರಣ ತುಂಬಾನೇ ಸಕಾರಾತ್ಮಕ ಶಕ್ತಿಯನ್ನ ನೀಡುತ್ತೆ. ಈ ಭತ್ತವನ್ನ ರೈತರು ಶ್ರಮಪಟ್ಟು ಬೆಳೆಯುವಂತಹ ಬೆಳೆಯಾಗಿದೆ. ಇದು ಭೂಮಿಯಲ್ಲಿ ನೈಸರ್ಗಿಕವಾಗಿ ಮತ್ತು ಪ್ರಕೃತಿ ದತ್ತವಾಗಿ ಬೆಳೆಯುವಂತಹ ವಸ್ತುವಾಗಿದೆ. ಪ್ಲಾಸ್ಟಿಕ್ ಅಂತ ಆಹಾರಗಳನ್ನ ಮನೆಯ ಬಾಗಿಲ ತೋರಣಕ್ಕೆ ಹಾಕೋದು ಕಟ್ಟೋದ್ರಿಂದ ಇವು ಸಮಸ್ಯೆಗಳಿಗೆ ದಾರಿಯನ್ನ ಮಾಡಿಕೊಡ್ತವೆ. ಅದರ ಬದಲಾಗಿ ಬತ್ತದ ತೋರಣಗಳನ್ನ ಕಟ್ಟೋದ್ರಿಂದ ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗುತ್ತೆ ಮತ್ತು ಒಳ್ಳೆಯ ರೀತಿಯ ಅಂಶಗಳನ್ನು ನಾವು ಗಮನಿಸಬಹುದಾಗಿರುತ್ತೆ. ಇದರಿಂದ ಹೆಚ್ಚು ಪ್ರಯೋಜನ ಪಡೆದುಕೊಳ್ಳಬಹುದು. ಭತ್ತವನ್ನ ಮೊದಲು ತಂದ ನಂತರ ಅದನ್ನ ತೋರಣವನ್ನಾಗಿ ಮಾಡ್ತಾರೆ ಮತ್ತು ಇಲ್ಲವೇ ಸಿಹಿ ಪದಾರ್ಥಗಳನ್ನ ಸೇವಿಸ್ತಾರೆ. ದೇವರ ಕೋಣೆಗೆ ಹೇಗೆ ಆಗಿರಬಹುದು, ದೇವರಿಗೆ ಅದನ್ನ ಅರ್ಪಿಸುವುದನ್ನ ಕಾಣಬಹುದಾಗಿದೆ. ಹಳ್ಳಿಗಳಲ್ಲಿ ಹೆಚ್ಚಾಗಿ ಈ ರೀತಿಯ ತೋರಣಗಳನ್ನ ಕಾಣಬಹುದಾಗಿದೆ. ಇದರಿಂದ ತುಂಬಾನೇ ಶಕ್ತಿಶಾಲಿಯಾಗಿರುತ್ತೆ ಮತ್ತು ಒಳ್ಳೆಯ ವಿಷಯಗಳನ್ನ ತಿಳಿದುಕೊಳ್ಳಬಹುದು. ಬತ್ತದ ತೋರಣಗಳನ್ನ ಮನೆಯಲ್ಲಿ ಕಟ್ಟೋದ್ರಿಂದ ಸಮೃದ್ಧಿಯ ಸಂಕೇತವಾಗಿದೆ. ವಾಸ್ತು ದೋಷಗಳು ಮನೆಯಲ್ಲಿ ಇದ್ರೆ ಅದು ದೋಷಗಳ ನಿವಾರಣೆಯಾಗೋಕೆ ಈ ತೋರಣಗಳು ತುಂಬಾನೇ ಉಪಯುಕ್ತವಾಗಿವೆ. ಈ ತೋರಣಗಳನ್ನ ಕಟ್ಟೋದ್ರಿಂದ ತುಂಬಾನೇ ಉಪಯುಕ್ತವಾಗಿರುತ್ತೆ. ಮನೆಯ ಬಾಗಿಲಿಗೆ ಬತ್ತದ ತೋರಣ ಕಟ್ಟೋದು ತುಂಬಾನೇ ವಿಶೇಷ ಮತ್ತು ಇದರಿಂದ ಹೆಚ್ಚು ಫಲವನ್ನ ಪಡೆದುಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಬತ್ತದ ತೋರಣಗಳಿಂದ ಏನೆಲ್ಲ ಉಪಯೋಗಗಳು ಇದೆ ಅಂತ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹಾಗೆ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವರ ಮನೆ ಬಾಗಿಲಿಗೂ ಕೂಡ ಬತ್ತದ ತೋರಣವನ್ನ ಹಾಕಿ ಅಂತ. ಹಾಗೇನೆ ನಿಮ್ಮ ಮನೆ ಮನೆಗೂ ಕೂಡ ಬತ್ತದ ತೋರಣವನ್ನ ಹಾಕಿದ್ದೀರಾ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.